ಕೆಲವರು ಹಾದಿಯನ್ನು ಅನುಸರಿಸಲು ಹುಟ್ಟುತ್ತಾರೆ, ಆದರೆ ಕೆಲವರು ಅದನ್ನು ಸೃಷ್ಟಿಸಲು ಹುಟ್ಟುತ್ತಾರೆ. ಇದು ರಾಘವನ ಕತೆ. ಬಿಟ್ಟುಕೊಡಲು ಬೇಕಾದಷ್ಟು ಕಾರಣಗಳಿದ್ದರೂ ಬದಲಾಗಿ ಅವನು ವಿಧಿಯೊಂದಿಗೆ ಹೋರಾಡಲು ಆರಿಸಿಕೊಂಡನು. ರಾಘವ್ ಗಣಿತದಲ್ಲಿ ತುಂಬಾ ಚುರುಕಾಗಿದ್ದನು. ಅವನು ಶಿಕ್ಷಕರಿಗಿಂತ ವೇಗವಾಗಿ ಲೆಕ್ಕಗಳನ್ನು ಬಿಡಿಸುತ್ತಿದ್ದನು. ಆದರೆ ಅವನ ತಂದೆ ಕುಡುಕನಾಗಿದ್ದನು. ಪ್ರತಿ ಸಂಜೆ ಹೆಮ್ಮೆ ಪಡುವ ಬದಲು ರಾಘವ್ಗೆ ಅವಮಾನ ಮಾಡುವುದು, ಬೈಯುವುದು, ಹೊಡೆಯುವುದು ಮಾಡುತ್ತಿದ್ದ. ಮತ್ತೆ ಪುಸ್ತಕಗಳು ನಿನ್ನ ಹೊಟ್ಟೆಗೆ ಅನ್ನ ಕೊಡುವುದಿಲ್ಲ, ನನ್ನ ಜೊತೆ ಕೆಲಸ ಮಾಡಲು ಬಾ ಎಂದು ಅವನಿಗೆ ಬೈಯುತ್ತಿದ್ದ. ಒಂದು ರಾತ್ರಿ ಅವರ ತಂದೆಯ ಅಜಾಗರೂಕತನದಿಂದ ಅವರ ಮನೆಗೆ ಬೆಂಕಿ ಹತ್ತುತ್ತದೆ. ಅವರ ಗುಡಿಸಲು ಸುಟ್ಟು ಹೋಯಿತು. ಬಡತನದಲ್ಲಿ ಇದ್ದ ಅವರು ಮುಂದೆ ಮನೆಯನ್ನೂ ಕಳೆದುಕೊಂಡು ಬೀದಿಗೆ ಬಂದು ಬಿಡುತ್ತಾರೆ. ಒಂದು ರಾತ್ರಿಯಲ್ಲಿ ಅವರ ಜೀವನದ ದಿಕ್ಕೇ ಬದಲಾಗಿ ಬಿಡುತ್ತದೆ. ರಾಘವ್, ನೀನು ಓದಲೇಬೇಕು, ನಿನ್ನ ಶಿಕ್ಷಣ ಮಾತ್ರ ಉರಿಯಬೇಕಾದ ಬೆಂಕಿ, ನಿನ್ನ ಭವಿಷ್ಯವಲ್ಲ ಎಂದು ಅವನ ತಾಯಿ ಅವನನ್ನು ಓದುವ ಕಡೆಗೆ ಗಮನಹರಿಸಲು ಹೇಳುತ್ತಾಳೆ. ರಾಘವ್ ಸ್ಟಾಲ್ಗಳಲ್ಲಿ ಚಹಾ ಮಾರುವುದು ಮತ್ತೆ ಇನ್ನಿತರ ಕೆಲಸ ಮಾಡುವ ಜೊತೆಗೆ ಕಷ್ಟಪಟ್ಟು ಸ್ಕೂಲ್ಗೆ ಹೋಗುತ್ತಿರುತ್ತಾನೆ. ಅವನ ಸಹಪಾಠಿಗಳು ಅವನನ್ನು ನೋಡಿ ಗೇಲಿ ಮಾಡುತ್ತಾರೆ. ಟೀ ಬಾಯ್ ಸೈಂಟಿಸ್ಟ್ ಆಗುತ್ತಾನಂತೆ ಎಂದು ಅವರು ತಮಾಷೆ ಮಾಡುತ್ತಾರೆ. ರಾಘವ್ಗೆ ನಾಚಿಕೆ ಆಯಿತು. ಒಳಗೆ ಒಡೆದಂತೆ ಆಯಿತು. ಮನಸ್ಸು ಒಡೆದಂತೆ ಆಯಿತು. ಅವನು ಸ್ಕೂಲ್ ಬಿಡಲು ಸಿದ್ಧವಾಗುತ್ತಾನೆ. ಅವನನ್ನು ಗಮನಿಸುತ್ತಿದ್ದ ಒಬ್ಬ ಟೀಚರ್ ಅವನಿಗೆ ಧೈರ್ಯ ತುಂಬುತ್ತಾ ಹೇಳುತ್ತಾರೆ, ವಜ್ರಗಳು ಕಲ್ಲಿದ್ದಲು ಗಣಿಗಳಲ್ಲಿ ಕಂಡುಬರುತ್ತವೆ. ನೀನು ಕೇವಲ ಕಲ್ಲಿದ್ದಲು ಎಂದು ಜಗತ್ತು ಹೇಳಲು ಬಿಡಬೇಡ, ನೀನು ವಜ್ರ ಎಂದು ತಿಳಿಸು ಎಂದು ಹೇಳುತ್ತಾರೆ. ಮುಂದೆ ಎಲ್ಲಾ ಕಷ್ಟಗಳ ನಡುವೆಯೂ ಜಿಲ್ಲಾ ಗಣಿತ ಸ್ಪರ್ಧೆಯನ್ನು ಗೆಲ್ಲುತ್ತಾನೆ. ಆದರೆ ಸಂತೋಷ ಹೆಚ್ಚು ಕಾಲ ಉಳಿಯುವುದಿಲ್ಲ. ಕನಸು ಕಾಣುವುದನ್ನು ನಿಲ್ಲಿಸು, ನೀನು ಮಾಡುವ ಕೆಲಸ ಬೇರೆ ಬೇರೆ ಇದೆ, ಇದಲ್ಲ ಎಂದು ಮತ್ತೆ ಅವನ ತಂದೆ ಅವನಿಗೆ ಆ ಖುಷಿಯಿಂದ ಹೊರತರುತ್ತಾರೆ. ಅವನ ಮನಸ್ಸು ಗಾಯಗೊಂಡು ಮುರಿದು ಬಿದ್ದ ಹಾಗೆ ಆಗುತ್ತದೆ. ಆದರೆ ಅವತ್ತು ರಾಘವ್ ಪ್ರಮಾಣ ಮಾಡಿದ, ಒಂದು ದಿನ ಈ ಜಗತ್ತು ನನ್ನ ಹೆಸರನ್ನು ತಿಳಿಯುತ್ತದೆ, ನಾನು ಏನು ಎಂದು ಪ್ರೂವ್ ಮಾಡುವ ಕ್ಷಣ ಬಂದಿದೆ ಎಂದು ಹೇಳುತ್ತಾನೆ. ಅವನು ಕಾಲೇಜಿಗೆ ಹೋಗಲು ವಿದ್ಯಾವೇತನ ಗೆದ್ದನು. ಆದರೆ ವಿಧಿ ಕ್ರೂರವಾಗಿತ್ತು. ಅವನ ತಾಯಿ ಅನಾರೋಗ್ಯಕ್ಕೆ ಒಳಗಾದರು ಮತ್ತು ಪ್ರತಿ ರೂಪಾಯಿಯೂ ಅವಳನ್ನು ಉಳಿಸಲು ಖರ್ಚಾಗಿ ಹೋಯಿತು. ಮಗನೇ, ಲೋಕ ನನ್ನನ್ನು ಮುರಿಯಲು ಪ್ರಯತ್ನಿಸಿತು, ಆದರೆ ಸಾಧ್ಯವಾಗಲಿಲ್ಲ. ನಿನ್ನನ್ನು ಮುರಿಯಲು ನೀನು ಬಿಡಬೇಡ ಎಂದು ಅವಳ ಮಾತುಗಳು ಅವನ ಹೃದಯದಲ್ಲಿ ಉರಿಯುತ್ತಿದ್ದವು. ಕೊನೆಗೆ ರಾಘವ್ ತನ್ನ ತಾಯಿಯನ್ನು ಕಳೆದುಕೊಂಡನು, ಆದರೆ ಅವನ ಬೆಂಕಿಯನ್ನಲ್ಲ. ಅವನು ಗ್ಯಾರೇಜಿನಲ್ಲಿ ಕೆಲಸ ಮಾಡುತ್ತಾ ಓದನ್ನು ಮುಂದೆ ಸಾಗಿಸುತ್ತಾನೆ. ಗ್ಯಾರೇಜ್ನ ಒಂದು ಮೂಲೆಯಲ್ಲಿ ಸ್ಕ್ರ್ಯಾಪ್ ಪುಸ್ತಕಗಳು ಮತ್ತು ಬೈಕ್ ಪಾರ್ಟ್ಸ್ಗಳನ್ನು ಬಳಸಿ ರಾಘವ್ ಒಂದು ಸಣ್ಣ ನೀರು ಶುದ್ಧೀಕರಣ ಸಾಧನವನ್ನು ಮಾಡುತ್ತಾನೆ.
ಇತರರು ಕಸ ಎಂದು ಕಂಡಿದ್ದನ್ನು ಅವನು ಆವಿಷ್ಕಾರವೆಂದು ಕಂಡನು. ಒಂದು NGO ಸಂಸ್ಥೆ ಅವನ ಪ್ರತಿಭೆಯನ್ನು ಗಮನಿಸಿ ಅವನ ಶಿಕ್ಷಣವನ್ನು ಪ್ರಾಯೋಜಿಸಿತು. ಅಲ್ಲಿಂದ ಅವನು ಹಿಂದೆ ತಿರುಗಿ ನೋಡಲಿಲ್ಲ. ಅವನು ಹಳ್ಳಿಗಳಿಗೆ ಕಡಿಮೆ ವೆಚ್ಚದ ತಂತ್ರಜ್ಞಾನವನ್ನು ನಿರ್ಮಿಸಿ ವೈಫಲ್ಯವನ್ನು ಇಂಧನವಾಗಿ ಪರಿವರ್ತಿಸಿದನು. ಒಂದು ದಿನ ಅವನ ಸಕ್ಸಸ್ ಗಮನಿಸಿ ಅವನ ಸ್ಕೂಲ್ ಸಿಬ್ಬಂದಿ ಅವನಿಗೆ ಗೌರವಿಸಿ ಮಕ್ಕಳಿಗೆ motivational ಸ್ಪೀಚ್ ಹೇಳಲು ಅವನನ್ನು ಆಹ್ವಾನ ಮಾಡಿದ ಸಂದರ್ಭದಲ್ಲಿ ರಾಘವ್ ಮಕ್ಕಳಿಗೆ ಹೇಳುತ್ತಾನೆ, ನನ್ನ ತಂದೆ ಒಮ್ಮೆ ನಾನು ಗಟರ್ಗೆ ಸೇರಿದವನು ಎಂದು ಹೇಳಿದ್ದರು. ಆದರೆ ಇಂದು ನಾನು ನಿಮಗೆ ನನ್ನ ಸಕ್ಸಸ್ story ಹೇಳಲು ಇಲ್ಲಿದ್ದೇನೆ. ಅದಕ್ಕೆ ಯಾವತ್ತೂ ಈ ಒಂದು ಮಾತನ್ನು ತಿಳಿಯಿರಿ, ನಿಮ್ಮನ್ನು ಬಿಟ್ಟು ನಿಮ್ಮ ಮೌಲ್ಯವನ್ನು ಯಾರೂ ನಿರ್ಧರಿಸುವುದಿಲ್ಲ. ನಾನು ಗೆದ್ದೇ ಗೆಲ್ಲುತ್ತೇನೆ ಎಂಬ ಕಿಚ್ಚು ನಿಮ್ಮಲ್ಲಿ ಇದ್ದರೆ ನಿಮ್ಮನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ ಎಂದೆಲ್ಲ ರಾಘವ ಹೇಳುವ ಮೂಲಕ ಎಲ್ಲರಿಗೆ ಗೆಲ್ಲುವ ಛಲವನ್ನು ತುಂಬಿಬಿಡುತ್ತಾನೆ. ಆವತ್ತು ಸ್ಕೂಲ್ ಮಕ್ಕಳಿಗೆಲ್ಲ ಅವನು ಇನ್ಸ್ಪಿರೇಷನ್ ಆಗಿಬಿಡುತ್ತಾನೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಇನ್ಸೈಟ್ಫುಲ್ story ಅಥವಾ ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.